ಅಲ್ಲ ಸಲ್ಲದ ಮಾತುಗಳನ್ನು ಸಾಗರದಲ್ಲಿ ಹೊಸನಗರದಲ್ಲಿ ಅಲ್ಲಿ ಇಲ್ಲಿ ಮಾತನಾಡ್ತಕ್ಕಂಥದ್ದನ್ನು ನಾವೆಲ್ಲರೂ ಮಾಧ್ಯಮ ಮುಖಾಂತರ ಇದ್ದೇವೆ ಅಲ್ಲಿ ಇಲ್ಲಿ ಕೇಳ್ಕೊತಾ ಇದ್ದೇವೆ ಮಾಧ್ಯಮಕ್ಕೆ ಮಾಧ್ಯಮದಲ್ಲಿ ನಾವು ತಿಳಿಸ್ಲಿಕ್ಕೆ ಇಷ್ಟಪಡ್ತೇವೆ ಮಾನ್ಯ ಶಾಸಕರು ನಮ್ಮ ಇಡೀ ತಂಡಕ್ಕೆ ನಾನು ಇಲ್ಲಿ ಇಲ್ಲಿದ್ರು ಕೂಡ ಏನು ಮಾಡಬೇಕು ಏನು ಅಂತಕ್ಕಂಥದ್ದು ನಮಗೆಲ್ಲ ನಿರ್ದೇಶನ ಮಾಡಿ ಮಾಡೋಗಿದ್ದೀನಿ ಹೀಗಾಗಿ ನಮ್ಮ ಪಕ್ಷದ ಮುಖಂಡರುಗಳು ಮಾತನಾಡಿದ್ದಾರೆ ಚಂದ್ರಮೌಳಿಯವರು ಹೇಳಿದಾಗೆ ಕೆ ಡಿ ಪಿ ಸಭೆಗಳು ಹಾಸ್ಪಿಟಲು ಎಲ್ಲದನ್ನು ಕೂಡ ಸಭೆಗಳನ್ನು ಮಾಡಿ ಅಧಿಕಾರಿಗಳಿಗೆ ಎಲ್ಲ ಮಾರ್ಗಸೂಚಿಯನ್ನು ನೀಡಿ ಹೋಗಿರ್ತಕ್ಕಂಥದ್ದು ಮತ್ತು ತಾಲೂಕು ದಂಡಾಧಿಕಾರಿಗಳ ಜೊತೆಗೆ ತಾಲೂಕು ಅಧ್ಯಕ್ಷರುಗಳು ನಮ್ಮ ಮಾನ್ಯ ಶಾಸಕರ ಆಪ್ತ ಸಹಾಯಕರಾದ ಸಣ್ಣಕಿ ಮಂಜು ಅವ್ರ ನೇತೃತ್ವದ ಎಲ್ಲ ಈ ಡ್ಯಾಮೇಜ್ ಆಗಿರ್ತಕ್ಕಂಥ ಜಾಗಗಳಿಗೆ ಹೀಗಾಗಿ ಹೋಗಿ ಹೋಗಿ ಮತ್ತೆ ಅಲ್ಲಿ ತುರ್ತು ಆರ್ಥಿಕ ನೆರವನ್ನು ನೀಡುವರ ಜೊತೆಗೆ ನಮ್ಮ ಶಾಸಕರು ಮಾತೃ ಪ್ರೀತಿ ಹೃದಯ ಅಂತ ಯಾಕೆ ಹೇಳ್ತೀವಿ ಅಂದರೆ ಆ ಜಾಗದಲ್ಲಿ ಅದಕ್ಕೆ ರಿಸಲ್ಟ್ ಅಲ್ಲಿ ನಿಮಗೆ ಅಲ್ಲಿ ಅವತ್ತು ಆನೆ ಬಸವಾದ್ರೆ ಆನೆ ಹೊಡೆದು ಹೋಗೋದು ಬಂದಾಗ ಸರ್ಕಾರ ಪರಿಹಾರ ಯಾವಾಗ ಬರುತ್ತೋ ಇನ್ನೊಂದು ಆ ಕುಟುಂಬ ಕಣ್ಣು ಕಣ್ಣಿನ ಕೈ ತೊಳ್ತಿರ್ತಕ್ಕಂಥ ಸಂದರ್ಭದಲ್ಲಿ ಜೇವಲ್ ಇದ್ದಂಥ ಒಂದು ಲಕ್ಷ ರೂಪಾಯಿ ಕೊಟ್ಟಿರ್ತಕ್ಕಂಥ ಪುಣ್ಯಾತ್ಮ ಅವ್ರ ಬಗ್ಗೆ ಮಾತಾಡಲಿಕ್ಕೆ ವಿರೋಧ ಪಕ್ಷದ ಯಾವ ನೈತಿಕತೆ ಇದೆ ಹತ್ತು ವರ್ಷಗಳ ಕಾಲ ಅಧಿಕಾರ ಇಲ್ಲದೆ ಕೂಡ ಈ ಕ್ಷೇತ್ರದಲ್ಲಿ ಜನರ ಪರವಾಗಿ ಬಡವರಿಗೆ ಪರವಾಗಿ ರೈತರು ಬರುವ ಕೆಲಸ ಮಾಡಿದರು ಅಧಿಕಾರ ಬಂದ ಮೇಲೆ ಪಕ್ಷದವರು ನಾವು ಸಣ್ಣ ಕಾರ್ಯಕರ್ತರು ಇರಲಿ ದೊಡ್ಡ ಲೀಡರ್ ಇರಲಿ ಎಲ್ರಿಗೂ ಸಣ್ಣ ಸಮಾನವಾಗಿ ಅವರು ರೈತರ ಪರವಾಗಿ ಬಡವರ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮಾನ್ಯ ಶಾಸಕರ ಬಗ್ಗೆ ಮಾತಾಡ್ತಕ್ಕಂಥ ವಿರೋಧ ಪಕ್ಷದವರು ಕೈಲಾಗದಿದ್ದರು ಅಂತಲ್ಲ ಆ ರೀತಿಯ ಒಂದು ಬಾಲಿಷ ಹೇಳಿಕೆಗಳನ್ನು ಕೊಡ್ತಿರ್ತಕ್ಕಂಥದ್ದು ಇದಕ್ಕೆ ನಾವು ಖಂಡಿತ ಅವ್ರನ್ನ ಇದನ್ನು ಖಂಡಿಸ್ತೇವೆ ಮತ್ತು ಈಗಾಗಲೇ ಕ್ಷೇತ್ರಕ್ಕೆ ಇದನ್ನು ಅಭಿವೃದ್ಧಿ ಮುಖಾಂತರ ಮಾನ್ಯ ಗೋಪಾಲಕೃಷ್ಣ ಬೆಳ್ಳೂರು ಉತ್ತರ ಕೊಡ್ತಾರೆ ಈಗಾಗಲೇ ನೂರಾರು ಕೋಟಿ ಸಾಗರ ಹೊಸನಗರ ಕ್ಷೇತ್ರಕ್ಕೆ ತಂದಿರತಕ್ಕಂಥದ್ದು ಮುಂದಿನ ಈ ಮಳೆಯ ನಂತರ ಎಲ್ಲವೂ ಕೂಡ ಅನುಷ್ಠಾನ ಆಗ್ತದೆ ಅಭಿವೃದ್ಧಿ ಮುಖಾಂತರ ಈ ಹೂವು ಈ ಭೂಕ ಮಾತುಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ನಮ್ಮ ಮಾನ್ಯ ಶಾಸಕರು ಮಾಡ್ತಾರೆ ಗೋಪಾಲಕೃಷ್ಣ ಬೇಳೂರು ಹೇಗೆ ಅಂತ ಇಡೀ ರಾಜ್ಯದ ಜನರ ನೋಡ್ತಾ ಇದ್ದಾರೆ ಜಿಲ್ಲೆ ಜನ ನೋಡ್ತಿದ್ದಾರೆ ನಮ್ಮ ಕ್ಷೇತ್ರದ ಜನ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ ಚುನಾವಣೆ ಮುಖಾಂತರ ಹಾಗಾಗಿ ಇನ್ನೂ ಕೂಡ ಅವರು ಯಾವ್ದಾರು ದೊಡ್ಡ ಕನಸುಗಳನ್ನು ಕಟ್ಕೊಂಡಿದ್ರೆ ಅದು ಕನಸು ಈಡೇರೆಲ್ಲ ನಮ್ಮ ಮಾಧ್ಯಮದ ಮುಖಾಂತರ ತಿಳಿಸೋಕೆ ಇಷ್ಟಪಡ್ತೇವೆ ಈಗಾಗಲೇ ನಲವತ್ತಾರು ಐವತ್ತು ಮನೆಗಳು ನಮ್ಮ ನಮ್ಮ ತಾಲೂಕಿನಲ್ಲಿ ಸೇರಿದಾರೆ ಅಧಿಕೃತ ಅನಧಿಕೃತ ಮನೆಗಳು ಅಂತಕ್ಕಂಥದ್ದು ದಂಡಾಧಿಕಾರಿ ಪಟ್ಟಿ ಪಟ್ಟಿಗೆ ಸೇರಿಸಿದ್ದಾರೆ ಮನೆಗಳನ್ನ ಮರ ಬಿತ್ತಿದ್ದಾರೆ ಮೋಜು ಮಸ್ತಿ ಇನ್ನೆಲ್ಲ ಮಾಡಿ ಯಾರ್ಯಾರು ಏನಾಗಿದ್ದಾರೆ ಏನು ಕತೆ ಅಂತಕ್ಕಂಥದ್ದು ನಾವು ನೀವು ಎಲ್ಲರೂ ಕೂಡ ಜಿಲ್ಲೆ ಜನ ಕ್ಷೇತ್ರದ ಜನ ಎಲ್ಲರೂ ನೋಡಿದ್ದೇವೆ ಹಾಗಾಗಿ ಇದ್ರ ಬಗ್ಗೆ ನಾವೇನು ತೀರ ಹೇಳ್ತಕ್ಕಂಥದ್ದೆಲ್ಲ ನಾವೆಲ್ಲ ಹೇಳೋಕ್ಕೆ ಸಣ್ಣವ್ರು ಆಗ್ತೇವೆ ನಾವೆಲ್ಲ ಸಣ್ಣವ್ರಿಗಿನ್ನು ಅವ್ರಿಗಿಂತ ನಾವೇ ಜನ ಹಾಗಾಗಿ ಶಾಸಕ ಬಗ್ಗೆ ಮಾತನಾಡಲಿಕ್ಕೆ ನೈತಿಕತೆ ಬಹುಶಃ ವಿರೋಧ ಇಲ್ಲ ಯಾಕಂದರೆ ಕಷ್ಟ ಇದ್ದಾಗ ನೀವು ನೀವು ಮಾಧ್ಯಮದ ಗಮನಿಸ್ತಾ ಇದ್ದೀರಿ ಈ ರೀತಿಯ ಕಷ್ಟ ಸುಖಗಳಿಗೆ ಸ್ಪಂದಿಸತಕ್ಕಂಥ ಇನ್ನೊಬ್ಬ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ಯಾರಾದ್ರೂ ಓದಿಸ್ಬಿಡ್ತೀವಿ ಸುಮ್ಮನೆ ಬಾಯಿ ಬಂದಂಗೆ ಅವ್ರ ಅಭಿವೃದ್ಧಿಯನ್ನು ಅವ್ರ ಒಳ್ಳೆತನವನ್ನು ಸಹಿಸ್ಕೊಳ್ಳೋಕ್ಕಾಗದೆ ಈ ಥರ ಮಾತಾಡ್ತಕ್ಕಂಥದ್ದು ಮತ್ತು ಚಂದ್ರಮೌಳಿಯವರು ಹೇಳಿದ ಹಾಗೆ ನಮ್ಮ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಸಣ್ಣ ಪುಟ್ಟವು ಎಲ್ಲ ಒಂದು ಮನೆಯಲ್ಲಿಯೇ ಐದು ಜನ ಅಣ್ಣ ತಮ್ಮ ಅಲ್ಲೇ ಸಣ್ಣ ಮಟ್ಟದ ಸಮಸ್ಯೆಗಳು ಇರ್ತವೆ ಆರೀ ಕೂಡ ಮಾರ್ಗದರ್ಶನದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕೂಡ ನಾವೆಲ್ಲ ಮಾನ್ಯ ಶಾಸಕ ನೇತೃತ್ವದ ಹೊಸನಗರ ಕ್ಷೇತ್ರವನ್ನು ಅಭಿವೃದ್ಧಿ ಕ್ಷೇತ್ರವಾಗಿ ಮಾಡಲು ನಾವೆಲ್ಲ ಶ್ರಮವಹಿಸ್ತೇವೆ ವಹಿಸ್ತೇವೆ ಶಾಸಕ ಬಗ್ಗೆ ಮಾತನಾಡಬೇಕಾದ್ರೆ ಸ್ವಲ್ಪ ನಾಲ್ಕಿಗೆ ಬಿಗಿ ಹಿಡಿದಿಟ್ಕೊಂಡು ಮಾತನಾಡಬೇಕು ವಿರೋಧ ಪಕ್ಷದವರು ಅಂತಕ್ಕಂಥ ಎಚ್ಚರಿಕೆ ಕೊಡ್ತೇವೆ ಸುಮಾರು ಮೂರು ತಿಂಗಳ ಹಿಂದೆ ಅವರು ಪೂರ್ವ ಕಾರ್ಯಕ್ರಮವನ್ನು ಇಟ್ಕೊಂಡು ವೀಸಾ ಕಾಲ ಹಾಕಿ ಆ ವೀಸಾವಿ ನಾವು ಹದಿನೈದು ದಿನ ಟೈಮ್ ತಗೊಂಡಿದ್ರು ಆ ಪ್ರಕಾರವಾಗಿ ಅವರು ನಮ್ಮ ಕುಟುಂಬ ಸಮೇತವಾಗಿ ಅವರ ಮಗನ ಮನೆಗೆ ಹೋಗಿರೋದು ಆದರೆ ನಮ್ಮ ಇವರು ಪುನರು ಏನಿದ್ದಾರೆ ಅವರು ಮೋಜು ಮಸ್ತಿ ಹೋಗಿದ್ದಾರೆ ಅವರು ಮಜಾ ಮಾಡ್ಲಿಕ್ಕೆ ಹೋಗಿದ್ದಾರೆ ಅಂತ ಒಂದು ಸುದ್ದಿಯನ್ನ ನಿಮ್ಮ ಮಾಧ್ಯಮದ ಮೂಲಕ ನೋಡಿದ್ರು ಹಣ ಕೊಟ್ಟು ಅವರಿಗೆ ಸಹಾಯವನ್ನು ಮಾಡಿದ್ದೀವಿ ಜೊತೆಗೆ ಅಧಿ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀವಿ ಅವ್ರಿಗೆ ಏನೇನು ಸರ್ಕಾರದ ಸವಲತ್ತನ್ನು ಕೊಡಬೇಕು ಅದನ್ನು ಕೂಡಲೇ ಕ್ರಮವಹಿಸಿ ಮಾಡಿ ಅಂತ ಹೇಳಿದ್ದೀವಿ ಅದರಲ್ಲಿ ಶಾಸಕರು ಸಹಿತ ಈ ದಿನವೂ ವಿ ಸಿ ಮೂಲಕ ಅಧಿಕಾರಿಗಳ ಸಭೆಯನ್ನು ಕರೆದಿದ್ದಾರೆ ಯಾಕಂದರೆ ನಾವು ಎಲ್ಲೂ ಯಾರಿಗೂ ನಾವು ಗುರಿ ಆಗಬಾರ್ದು ಅನ್ನೋ ಕಾರಣದಿಂದ ಈ ದಿನ ಶಾಸಕರು ಸಹಿತ ವಿ ಸಿ ಕರಿದ್ದಾರೆ ಅಧಿಕಾರಿಗಳಿಗೆ ಹೇಳಿದ್ದಾರೆ ಏನೇನು ಆಗಿದೆ ಎಲ್ಲೆಲ್ಲಿ ಮನೆ ಬಿದ್ದೋಗಿದೆ ಎಲ್ಲಿ ಕೆರೆ ಕಟ್ಟೆ ಒಡೆದೋಗಿದೆ ಎರಡು ರಸ್ತೆ ಹಾಳಾಗಿದೆ ಇನ್ನು ಮುನ್ಸೂಚನೆಯನ್ನು ಅಧಿಕಾರಿಗಳನ್ನು ತೇರಿಕೊಂಡು ನಿನ್ನೆ ತಾನೇ ಡಿ ಸಿ ಅವರು ಅವರ ಜೊತೆಗೆ ಇಂಜಿನಿಯರ್ಗಳು ಬಂದು ಎಲ್ಲ ಪ್ರವಾಸ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರು ಮಿನಿಸ್ಟಿ ಮಾತಾಡ್ತೀವಿ ಅಂತ ಹೇಳಿ ನಮ್ಮ ಎಮ್ ಎಲ್ ಎ ಹೇಳಿದ್ದಾರೆ ಆದ್ದರಿಂದ ನಾವು ಹೇಳೋದು ಒಬ್ಬ ವ್ಯಕ್ತಿ ಬಗ್ಗೆ ಮಾತಾಡುವಾಗ ಭಾಳ ಜಾಗೃತಿ ಬೇಕು ನಮಗೂ ಕುಟುಂಬದಲ್ಲಿ ಕುಟುಂಬ ಜೀವನ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ ನಮಗೂ ಇರುತ್ತೆ ವಿರೋಧ ಬಗ್ಗೆ ಇರುತ್ತೆ ಆದರೆ ರಾಜಕೀಯವಾಗಿ ಏನಾದರೂ ಮಾತಾಡಲಿ ಆದರೆ ವೈಯಕ್ತಿಕವಾಗಿ ಅವರ ನಮ್ಮ ಶಾಸಕರು ಯಾವುದೇ ಕಾರಣಕ್ಕೂ ಇವತ್ತಿನವರೆಗೂ ಅವ್ರ ಜನಗಳ ಜೊತೆ ಇರನ್ ಬಿಟ್ಟು ಇಂತ ಮೋದಿ ಮತ್ತೆಗೆ ಬೆಲೆ ಕೊಡುವಂತಿರಲ್ಲ ನಾವು ಹೇಳೋದಲ್ಲ ಹಿಂದೆ ಹಿಂದಿನ ಶಾಸಕರು ಅವರು ಫಾರಿಗೆ ಹಾಜರ್ಪಡಲಿಕ್ಕೆ ಹೋದಾಗ ಇಲ್ಲ ನಮಗೇ ಮೋದಿ ಮತ್ತೆ ಚರ್ತ ಕಾಂಗ್ರೆಸ್ ಸಂಸ್ಕೃತಿ ಅದಲ್ಲ ಆದ್ರಿಂದ ಆ ಬಾಯಿ ಬಂದ ಮಾತಾಡೋ ನಿಲ್ಲಿಸಬೇಕಾಗುತ್ತೆ ನನಗೆ ಶಾಶೀಪುರು ಇವತ್ತು ಆ ಫಾರಿಗೆ ಹೋಗಿದ್ದಾರೆ ಅವರ ಮಗಳ ಮನೆಗೆ ಹೋಗಿದ್ದಾರೆ ಹಾಗಾಗಿ ಅವರ ಪರವಾಗಿ ನಾವೆಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಉಕ್ಕಣೋಣವು ಸೇರಿ ಇವತ್ತೇನು ನೆರೆ ಪರಿಹಾರ ಮಳೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ಬರ್ತಿರ್ತಕ್ಕಂತಹ ಮಳೆ ಪ್ರಕೃತಿ ವಿಕೋಪದಿಂದ ಇವತ್ತು ಮಳೆ ಬಂದಿದೆ ಹೊಸನಗರ ತಾಲೂಕು ಇರ್ಬೋದು ತಿರ್ಥಳಿ ತಾಲೂಕಿನಲ್ಲಿ ಒಂದಿಷ್ಟು ಅನಾಹುತಗಳು ಕೂಡ ಆಗಿದೆ ಮನೆಗಳು ರಸ್ತೆಗಳು ಬಡವರಿಗ ಜೀವನ ಅಸ್ತವ್ಯಸ್ತ ಆಗಿರುವಂಥ ಸ್ಥಿತಿನಲ್ಲಿ ಇವತ್ತು ಶಾಸಕರು ಇಲ್ಲ ಅನ್ನೋವಂಥದ್ದು ಅದರಲ್ಲಿ ಅವರ ಪೂರ್ವ ನಿಯೋಜಿತ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆಯೇ ಅವರ ಮರಳು ಮನೆಗೆ ಕಾರ್ಯಕ್ರಮ ಇತ್ತು ಹಾಗಾಗಿ ಅವ್ರು ಹೋದ್ರು ಆ ಹೋಗಿರುವಂತಹ ಸಂದರ್ಭದಲ್ಲಿ ಅಧಿವೇಶನ ನಮ್ಮ ಪ್ರಕೃತಿ ವಿಕೋಪ ಎಲ್ಲರೂ ಕೂಡ ಶುರುವಾಗಿದೆ ಆದ್ರೆ ಅವ್ರು ಅಲ್ಲಿದ್ದು ಇಲ್ಲಿಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ತಾಲೂಕಿನ ದಂಡಾಧಿಕಾರಿಗಳನ್ನ ಫೋನ್ ನಂಬು ದೂರವಾಣಿ ಮೂಲಕ ಮೂಲಕ ಅವರು ಸಂಪರ್ಕ ಮಾಡಿ ಅಲ್ಲಿನ ದಂಡಾಧಿಕಾರಿಗೆ ತಾಲೂಕಿನ ಪ್ರವಾಸ ಮಾಡಬೇಕು ಹಾಗೆ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷ ಇರ್ಬೋದು ಶಾಸಕರ ಆಪ್ತ ಕಾರ್ಯದರ್ಶಿಗಳಿರ್ಬೋದು ಎಲ್ಲರೂ ಸೇರಿ ಒಂದು ಟೀಮ್ ಆಗಿ ನಮ್ಮ ಎಲ್ಲೆಲ್ಲಿ ಪರಿ ಏನೇನು ಅನಾಹುತಗಳಾಗಿದೆ ರಸ್ತೆಗಳು ಹೋಗಿದೆ ಮನೆಗಳ ಮೇಲೆ ಮರಗಳು ಬಿದ್ದು ಅನಾಹುತಗಳಾಗಿದೆ ಈ ಥರದನ್ನೆಲ್ಲದನ್ನು ಕೂಡ ಒಂದು ಪಟ್ಟಿ ಮಾಡಿದ್ದಾರೆ ಪಟ್ಟಿ ಮಾಡಿ ಅದನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸುವಂಥದ್ದನ್ನು ಕೂಡ ಅವರು ಅಲ್ಲಿತ್ತು ಇದ್ರೂ ಕೂಡ ಅವರ ಕೆಲಸಗಳನ್ನ ಮಾಡಿದ್ದಾರೆ ಅವ್ರಿಗೆ ಹೋಗಾದ್ಮೇಲೆ ಕೂಡ ತಾಲೂಕ್ ಪಂಚಾಯತ್ ಎರಡಾವದಿನಲ್ಲಿ ಅಧ್ಯಕ್ಷರಾಗಿದ್ದಾಗ ಅವರು ಕೂಡ ಶಾಸಕರಾಗಿರ್ತಾರೆ ಅವ್ರಿಗೆ ಹತ್ತು ವರ್ಷ ಅಧಿಕಾರ ಇಲ್ಲದೆ ಇದ್ದಾಗಲೂ ಕೂಡ ಅವರು ಜನಸಾಮಾನ್ಯರ ಜೊತೆಗೆ ಇದ್ದಂತವ್ರು ಅಧಿಕಾರ ಇಲ್ಲದೆ ಇದ್ದಾಗ್ಲೂ ಎಲ್ಲಾ ಜನರ ಪರವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ ಯೋಧರ ಪರವಾಗಿ ಜನ